ಇವತ್ತು ನಡೆಯಲಿರುವಂತಹ ಮ್ಯಾಚ್ ಯಾವುದು? ಇವತ್ತು KKR vs GT ನಡುವೆ ಹಣಾಹಣಿ ನಡೆಯುತ್ತೆ. ಎರಡು ಕೂಡ ಬಲಿಷ್ಠವಾದಂತಹ ತಂಡಗಳು. ಬಲಿಷ್ಠವಾದಂತಹ ತಂಡಗಳ ನಡುವೆ ಯಾರು ವಿನ್ ಆದ್ರೆ ಬೆಟರ್, ಯಾರು ಸೋತ್ರೆ ಬೆಟರ್ ಎನ್ನುವಂತ ಲೆಕ್ಕಾಚಾರ ಸರ್ವೇ ಸಾಮಾನ್ಯವಾಗಿ RCB ಅಭಿಮಾನಿಗಳು ಹಾಕೊಂಡು ಇದ್ದಾರೆ. ಕಾದ್ ನೋಡ್ಬೇಕು ಇವತ್ತು ಮ್ಯಾಚ್ ಏನಾಗುತ್ತೆ ಅಂತ ಹೇಳಿ. ಮಂಜುವಿಂದ ಆರಂಭಿಸ್ತೀನಿ. ಮಂಜು, KKR vs GT ಆಡ್ತಾ ಇದ್ದಾರೆ, ಏನ್ ಹೇಳ್ತೀರಾ, ಹೆಂಗಿರ್ಬೋದು ಈ ಮ್ಯಾಚ್ ಅಂತ ಹೇಳಿ?
Sir, KKR already qualify ಆಗಿಬಿಟ್ಟಿದೆ, ಫೈನಲಿ ಕ್ವಾಲಿಫೈ ಆಗಿದೆ. ಕ್ವಾಲಿಫೈ ಅಂತ ಕ್ಯೂನು ಬಂದ್ಬಿಟ್ಟಿದೆ.
ಹೌದು,
ಫೈನಲ್ಗಲ್ಲ, ಪ್ಲೇ ಆಫ್ಗೆ.
ಫೈನಲ್ ಪ್ಲೇ
ಪ್ಲೇ ಆಫ್.
ಪ್ಲೇ ಆಫ್.
ಆಫ್ಗೆ ಒಟ್ಟು ಒಂದು ಅಧಿಕೃತವಾಗಿ ಅಫಿಷಿಯಲಿ ಒಂದು ಕ್ವಾಲಿಫೈ ಆಗಿದೆ. ಸೊ ಇದು GT ಕಳ್ಕೊಳ್ಳೋದೇನಿಲ್ಲ. ಸೊ ಅವ್ರೇನು ಮಾಡ್ತಾರೆ, ಚೆನ್ನೈಲಿ ಏನು ಪ್ರೊಸೆಸ್ ಮಾಡಿದ್ರು, ನೋ ಲಾಸಿಗೆ ಏನು ಹೊಡಿಬೇಕು ಅನ್ಸಿದ್ರು, ಸೊ ಅವ್ರು ಫಿಯರ್ಲೆಸ್ ಬ್ಯಾಟಿಂಗ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಏನು ಅಂತಂದರೆ, ಸೊ ಶುಭ್ಮನ್ ಗಿಲ್ ಇಲ್ಲಿ ಫಾರ್ಮ್ ಬಂದಿರೋದು ನಮಗೆ ಭಾಳ ಮುಖ್ಯವಾಗಿ ಬೇಕು. ಸೊ ಸಾಯಿ ಸುದರ್ಶನ್ ಒಬ್ಬ ಯಂಗ್ಸ್ಟರು, ಅವರು ಸ್ಟಾರ್ಟಿಂಗಿಂದನೂ ಒಬ್ಬ ಬೆನ್ನೆಲುಬಾಗಿ ನಿಂತಿದ್ದಾರೆ GTಗೆ. ಸೊ ಟೋಟಲ್ ಈ ಟೀಮಲ್ಲಿ ಸ್ವಲ್ಪ ಹಿಂದೆ ಮುಂದೆ ಇತ್ತು ಯಾವಾಗ ಬ್ಯಾಕಲ್ಲಿ. ಸೊ ಈಗ ಏನು ಮೊನ್ನೆ ಚೆನ್ನೈ ಮೇಲೆ ಗೆದ್ದಾಗಿಂದನೂ ಅಂಥ ಸ್ಟ್ರಾಂಗ್ ಟೀಮ್ನೇ ಇವರು ಗೆಲ್ಲಿಸಿ ಡಿಪೆಂಡ್ ಮಾಡ್ಕೊಂಡು ಗೆದ್ದಿದ್ದಾರೆ ಅಂತಂದರೆ ಒಂದು ಪಾಸಿಟಿವ್ನೆಸ್ನಲ್ಲಿ KKR ಹತ್ರ ಹೋಗ್ತಾರೆ. KKR ಹತ್ರ ನಾನು ಗೆಲ್ತೀನಪ್ಪ ನಿಮ್ಮ ಮೇಲೆ, ನಾನು ಆಡಬಲ್ಲೆ ಅನ್ನೋದನ್ನು ತೋರಿಸೋದು ಇವತ್ತೊಂದು ಪ್ರೂವ್ ಮಾಡೋದು ಒಂದು ಚಾನ್ಸ್ ಇದೆ GT ಅವ್ರಿಗೆ.
ಎಸ್, ಮಂಜು ಹೇಳ್ತಾ ಇದ್ರು ಪ್ರೂವ್ ಮಾಡುವಂತ ಚಾನ್ಸಸ್ ಇದೆ, GT ಅವ್ರಿಗೂ ಕೂಡ ಗೆಲುವು ಅನಿವಾರ್ಯತೆ, ಕಾದ್ ನೋಡ್ಬೇಕಾಗತ್ತೆ ಏನಾಗುತ್ತೆ ಅಂತೇಳಿ. ಹಾಗೇನೆ ಇವತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಿಂದ ಯಾರೆಲ್ಲ ಕಣಕ್ಕಿಳಿತಾರೆ, ಆಡುವ 11ರ ಬಳಗ ಹೇಗಿರುತ್ತೆ ಅದನ್ನು ಕೂಡ ನೋಡ್ತಾ ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ KKR ಬಲಿಷ್ಠವಾಗಿರುವಂತ ತಂಡ, ಘಟಾನುಘಟಿಗಳಿದ್ದಾರೆ. ಪಾಟೀಲ್, ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ.
ನಿಜ, ಈಗಾಗಲೇ ಪ್ಲೇ ಆಫ್ಗೆ ಮೊದಲ ತಂಡವಾಗಿ ಎಂಟ್ರಿ ಕೊಟ್ಟಿದೆ. ಇನ್ನೂ ಯಾರೂ ಕೂಡ ಎಂಟ್ರಿ ಕೊಟ್ಟಿಲ್ಲ. ಈ ಕೊನೆಯ ಹಂತದಲ್ಲಿ ಬಂದರೂ ಕೂಡ ಇದು ಒಂದೇ ತಂಡ ಎಂಟ್ರಿ ಕೊಟ್ಟಿರೋದು ಸರ್ಪ್ರೈಸು. ಮತ್ತು ಒಳ್ಳೆ ತಂಡ, ನಿಜವಾಗ್ಲೂ ಒಬ್ಬರಿಲ್ಲ ಅಂದರೂ ಕೂಡ ಒಬ್ಬರು ಆಟವನ್ನು ಆಡ್ತಾನೆ ಇದ್ದಾರೆ. ಫಿಲಿಪ್ ಸಾಲ್ಟು, ಸುನಿಲ್ ನಾರಾಯಣ್ ಒಂದು ಒಳ್ಳೆ ಆರಂಭ ಕೊಡ್ತಾ ಇದ್ದಾರೆ. ತುಂಬ ಒಳ್ಳೆ ಬ್ಯಾಟಿಂಗ್ನ ಲೈನಪ್ ಇದೆ. ಅವರು ಕೈ ಕೊಟ್ಟರೂ ಕೂಡ ಅಲ್ಲಿ ಶ್ರೇಯಸ್ ಅಯ್ಯರು, ಆಮೇಲೆ ವೆಂಕಟೇಶ್ ಅಯ್ಯರ್ ಕೈ ಕೈ ಹಿಡಿತಾ ಇದ್ದಾರೆ. ನಿತೀಶ್ ರಾಣಾ ಕಮ್ಬ್ಯಾಕ್ ತುಂಬ ಚೆನ್ನಾಗಿದೆ. ರಿಂಕು ಸಿಂಗ್ಗೆ ಮತ್ತು ರಸೆಲ್ಗೆ ಹೆಚ್ಚಿನ ಅವಕಾಶಗಳೇ ಸಿಗ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಓಪನಿಂಗ್ ಸ್ಲಾಟ್ನಲ್ಲಿ 4 ಜನ ಆಟಗಾರರು ಆಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಇಂಪ್ರೆಸಿವ್ ಆಗಿರುತ್ತೆ. ರಮಣದೀಪ್ ಸಿಂಗ್ ಒಳ್ಳೆ ಬ್ಯಾಟಿಂಗ್ ಇದೆ ಈ ಆಟಗಾರರಿಗೆ, ಬಟ್ ಓಪನಿಂಗ್ ಸ್ಲಾಟ್ನಲ್ಲಿ ಒಂದ್ಸರಿ ಅವಕಾಶ ಕೊಡಬೇಕು. ಬಟ್ ಏನು ಗೊತ್ತಾ, ಇವತ್ತಿನ ಪಂದ್ಯದಲ್ಲಿ ಏನಾದರೂ ಗೆದ್ದು ಫಸ್ಟ್ ಪ್ಲೇಸ್ ಏನಾದರೂ ಫಿಕ್ಸ್ ಆಗಿಬಿಟ್ರೆ ನೆಕ್ಸ್ಟ್ ರಮಣದೀಪ್ಗೆ ನನಗೆ ಓಪನಿಂಗ್ ಸ್ಲಾಟ್ನಲ್ಲಿ ಆಡಿಸಿದ್ರೆ ಯಾವ ರೀತಿ ಆಡ್ತಾರೆ ಅನ್ನುವಂಥ ನೋಡೋ ಆಸೆ ಇದೆ. ಮಿಚೆಲ್ ಸ್ಟಾರ್ಕ್ ನೋಡಿ, ಆರಂಭದಲ್ಲಿ ನಾವು ಅನ್ಕೊಂಡಿದ್ವಿ 25 ಕೋಟಿ ಅದಕ್ಕಪ್ಪ ಕೊಟ್ಟರು ಅಂತ, ಬಟ್ ಕಮ್ಬ್ಯಾಕ್ ಆಗಿದ್ದಾರೆ, ವಿಕೆಟ್ಸ್ಗಳನ್ನು ತಗೋತಾ ಇದ್ದಾರೆ. ಬಟ್ ಕಳೆದ ಪಂದ್ಯದಲ್ಲಿ ಒಂದೇ ಓವರ್ ಕೊಟ್ಟರು, ಬಟ್ ಅದೇ ಒಂಥರ ಬೇಜಾರಾಗುತ್ತೆ. ವರುಣ್ ಚಕ್ರವರ್ತಿ ಕಳೆದ ಪಂದ್ಯದ ಹೀರೋ, ತುಂಬ ಚೆನ್ನಾಗಿ ಬೌಲಿಂಗನ್ನು ಮಾಡಿದರು. ಹರ್ಷಿತ್ ರಾಣಾ ಪ್ರತಿಯೊಂದು ಪಂದ್ಯದಲ್ಲೂ, ಈ ಒಂದು IPLನಲ್ಲಿ ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ನೀವು ಒಬ್ಬ ವಿಕೆಟ್ ತೊಗೊಂಡಿದ್ದಾನೆ ಅಂತಂದರೆ ಅದು ಹರ್ಷಿತ್ ರಾಣಾ. ಕೆಲವೊಂದು ಸರಿ ಬ್ಯಾನ್ ಕೂಡ ಆಗಿದ್ರು, ಒಂದು ಮ್ಯಾಚ್ ಬ್ಯಾನ್ ಆಗಿದ್ರು. ಬಟ್ ಈ ತಂಡವನ್ನು ನೋಡಿದರೆ ಇವತ್ತಿನ ಪಂದ್ಯವನ್ನು ಒನ್ ಸೈಡ್ ಮ್ಯಾಚ್ ಆಗಿ ಗೆಲ್ಲುವಂತಹ ಎಲ್ಲ ಸಾಧ್ಯತೆಗಳಿದೆ. ಅಷ್ಟೊಂದು ಚೆನ್ನಾಗಿದೆ ತಂಡ, ನೋ ಪ್ರಾಬ್ಲಮ್ ಇದರಲ್ಲಿ.
ಎಸ್, KKR ಕೂಡ ಸ್ಟ್ರಾಂಗ್ ಆಗಿದೆ. ಯಾಕಂತ ಹೇಳಿದ್ರೆ ಅವರು ಆಲ್ರೆಡಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ. ಹಾಗೇನೆ GT ತಂಡ ಹೇಗಿದೆ? ತವರು ನೆಲದಲ್ಲಿ ಆಡ್ತಾ ಇರುವಂತದ್ದು GT. Patil, ಈ ತಂಡವು ಕೂಡ ನೋಡೋಕ್ ಬಲಿಷ್ಠವಾಗಿದೆ.
ಬಟ್ ಏನು ಗೊತ್ತಾ, ಆರಂಭದಲ್ಲಿ ಇಬ್ಬರು ಏನಾದರೂ ವಿಕೆಟ್ ಹೋಗ್ಬಿಟ್ರು ಅಂದರೆ ಇವ್ರು 150 ರನ್ ಹೊಡಿತಾರ ಇಲ್ಲ ಅನ್ನೋದೇ ಡೌಟು. ಅಷ್ಟರ ಮಟ್ಟಿಗೆ ಡಬ್ಬ ಥರ ಕಾಣಿಸ್ತಾ ಇದೆ ನನಗೆ ತಂಡ.
ಖಂಡಿತ.
ಶುಭ್ಮನ್ ಗಿಲ್ಲು, ಸಾಯಿ ಸುದರ್ಶನ್ ಕಳೆದ ಪಂದ್ಯದಲ್ಲಿ ಇಬ್ಬರು ಕೂಡ ಸೆಂಚುರಿಯನ್ನು ಹೊಡೆದ್ರು. ಅದೇ ಕಾರಣಕ್ಕೆ ಒಂದು ದೊಡ್ಡ ಗೆಲುವನ್ನು ಸಾಧಿಸಿದ್ರು. ಇವರು ವಿಕೆಟ್ಸ್ ಹೋಯ್ತು ಅಂದರೆ ಯಾರಿದಾರಪ್ಪ ಫಾರ್ಮಲ್ಲಿ? ನೀವು ಹುಡುಕಿದ್ರು ಯಾರು ಸಿಗ್ತಾ ಇಲ್ಲ ನಿಮಗೆ. ಶಾರುಖ್ ಖಾನ್ ಅಂತೂ ಒಂದು ಪಂದ್ಯದಲ್ಲೂ ಆಡಿಲ್ಲ. ಡೇವಿಡ್ ಮಿಲ್ಲರ್ಗೆ ಈ ಒಂದು ಸೀಸನ್ನಲ್ಲೇ ಒಂದೇ ಒಂದು 50ನ ಬಿಟ್ಟರೆ ಬೇರೆ ಆಟನೇ ಬಂದಿಲ್ಲ. ಮ್ಯಾಥ್ಯೂ ವೇಡ್ಗೆ ಈಗ ಅವಕಾಶವನ್ನು ಕೊಡ್ತಾ ಇದ್ದಾರೆ, ಅದು ಸಹ ಕೆಟ್ಟ ಫಾರ್ಮಲ್ಲಿ ಇದ್ದಾರೆ ಅಂತ. ರಾಹುಲ್ ತಿವಾಟಿಗೆ ಹೆಚ್ಚಿನ ಅವಕಾಶಗಳು ಸಿಕ್ಕಿಲ್ಲ, ಸಿಕ್ಕಂಥ ಅವಕಾಶಗಳಲ್ಲಿ ಅವ್ರು ಮಿಂಚ್ತಾನೂ ಇಲ್ಲ. Rashid Khan as a batsman ಆಗಿ ನಮಗೆ ಕಾಣಿಸ್ತಾ ಇದ್ದಾರೆ ಹೊರತು ಬೌಲಿಂಗಲ್ಲಿ ಏನು ಅಂತ ಇಂಪ್ರೆಸಿವ್ ಆಗಿಲ್ಲ. ನೂರ್ ಅಹಮದ್ ಬೌಲಿಂಗ್ನಲ್ಲಿ ಒಂದು ಸ್ವಲ್ಪ ರನ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಹೆಚ್ಚಿನ ವಿಕೆಟ್ಸ್ಗಳು ಬೀಳ್ತಾ ಇಲ್ಲ. ಒಂದು ವಿಕೆಟಿಂದ ನೀವು ಪಂದ್ಯವನ್ನು ಗೆಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ಉಮೇಶ್ ಯಾದವ್ ಡೆತ್ ಓವರ್ನಲ್ಲಿ ನೀವು ಕೊಟ್ಟರೆ ಅಂತೂ ಬೇರೆ ತಂಡಕ್ಕೆ ಆಡ್ತಾ ಇದ್ದಾರೆ ಏನೋ ಅಷ್ಟರ ಮಟ್ಟಿಗೆ ಇದ್ದಾರೆ. ಬಟ್ ನನಗೇನೋ ಇಂಪ್ರೆಸಿವ್ ಆಗಿ ಇದು ಸರಿ ಕಂಡಿಲ್ಲ. ಇದ್ದಿದ್ರಲ್ಲೇ ಮೋಹಿತ್ ಶರ್ಮಾ ಬೆಸ್ಟು ವಿಕೆಟ್ಸ್ಗಳನ್ನ ಕೂಡ ತೆಗಿತಾ ಇದ್ದಾರೆ, ಡೆತ್ ಓವರ್ನಲ್ಲೂ ಕೂಡ ಚೆನ್ನಾಗಿ ಬೌಲಿಂಗ್ ಹಾಕ್ತಾ ಇದ್ದಾರೆ. ಕಾರ್ತಿಕ್ ತ್ಯಾಗಿನೂ ಕೂಡ ಅಷ್ಟೊಂದು ಇಂಪ್ರೆಸಿವ್ ಮಾಡಿಲ್ಲ. ಈ ತಂಡದಲ್ಲಿ ಮೂರು ಜನ ಆಟಗಾರನ ನಾನು ಹೆಸರಿಸ್ತೀನಿ, ಶುಭ್ಮನ್ ಗಿಲ್, ಸಾಯಿ ಸುದರ್ಶನ್, ರಶೀದ್ ಖಾನ್. ಈ ಮೂರ ಮೇಲೇ ಈ ತಂಡ ನಿಂತಿದೆ. ಇವ್ರು ಮೂರಲ್ಲಿ ಒಂದು ಎರಡು ವಿಕೆಟ್ ಬೇಗ ಹೋಯ್ತು ಅಂತಂದ್ರೆ, ಇಲ್ಲ ರಶೀದ್ ಖಾನ್ಗೆ ವಿಕೆಟ್ ಬರಲಿಲ್ಲ ಅಂತಂದ್ರೆ ಈ ತಂಡ ಸ್ಮ್ಯಾಶ್ ಆಗುತ್ತೆ ಇವತ್ತು.
ಎಸ್ ಪಾಟೀಲ್, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ ಎರಡು ತಂಡಗಳು ಹೇಗಿವೆ ಅಂತೇಳಿ. ತವರು ನೆಲದ ಅಡ್ವಾಂಟೇಜ್ GTಗಿದೆ, ಗುಜರಾತ್ಗಿದೆ, ಅದನ್ನು ಕೂಡ ಅವ್ರು ಬಳಸ್ಕೊಳ್ಬಹುದು.
ಹೌದು ಹೌದು ಹೌದು
RCB ಎದುರು GT ತವರು ನೆಲದಲ್ಲಿ ಆಡಿದಾಗ ಹೇಗೆ ಹೀನಾಯವಾಗಿ ಸೋತಿದ್ರು ಅಂತೇಳಿ ಕೆಲವೊಂದಿಷ್ಟು ಪ್ರಮುಖ ಬ್ಯಾಟ್ಸ್ಮನ್ಗಳು ಅಥವಾ ಬೌಲರ್ಗಳೇ ಫಾರ್ಮ್ನಲ್ಲಿ ಇರೋದು ಕೂಡ ಅವರಿಗೆ, ಫಾರ್ಮ್ನಲ್ಲಿ ಇಲ್ಲದೆ ಇರೋದು ಕೂಡ ಅವರಿಗೆ ದೊಡ್ಡ ತೊಂದರೆ ಆಗ್ತಾ ಇದೆ.
ಹೌದು, ಇಲ್ಲದೆ ಇರೋದು ಮೈನಸ್.
ಸಂಜು, ನಾನು ಆಗ್ಲೇ ಹೇಳ್ತಾ ಇದ್ದೆ, ತವರು ನೆಲದ ಅಡ್ವಾಂಟೇಜ್ ಅನ್ನ ಪ್ಲಸ್ ಪಾಯಿಂಟ್ ಮಾಡ್ಕೊಳ್ತಾರ GT? Come back ಮಾಡ್ಬೋದಾ?
ಕೊನೆ ಪಂದ್ಯ ಆಗಿರೋದ್ರಿಂದ ಅವ್ರಿಗೆ ಅಟ್ಲೀಸ್ಟ್ ಒಂದು ಸಮರ್ಪಣೆ ಮಾಡಬೇಕು ಆ ಒಂದು ಮ್ಯಾಚ್. ಓಕೆ, ನಾವು ನೆಕ್ಸ್ಟ್ ಇಯರ್ ಕಮ್ ಬ್ಯಾಕ್ ಮಾಡ್ತೀವಿ.
ಏ ಇಲ್ಲ, ಗೆದ್ರ ಚಾನ್ಸ್ ಇದೆ ಅವ್ರಿಗೂ.
ಕ್ರೌಡಿಕ್
ಸೊ ಇಲ್ಲಿ ಏನಾದರೂ ಸರ್ ಎಲ್ಲಿ ನೆಟ್ ರನ್ ರೇಟ್
ಏ ಇನ್ನು
ಮೈನಸ್ ರನ್ ರೇಟ್ ಅಲ್ಲಿ ಇದೆ.
ಏನಿದೆ ಹೇಳಿ?
ಇಲ್ಲ, ಇನ್ನೂ ಎರಡು ಪಂದ್ಯ ಇದೆ. ನೀವು ಇನ್ನೂ 2ಕ್ಕೆ 2 ಗೆದ್ರು ಕೂಡ ಅವ್ರದ್ದು 14 ಆಗುತ್ತೆ.
ಮೇಲೆ ಇರೋರೆಲ್ಲ ಸೋಲ್ಬೇಕು, ಆಮೇಲೆ ಇವರು ಎರಡೂ ಗೆದ್ದು ಇಷ್ಟು ರನ್ ರೇಟ್ ಅಲ್ಲಿ ಗೆಲ್ಲಬೇಕು ಅಂತಂದ್ರೆ ಇದೇನಂತಂದ್ರೆ ಕಣ್ಮುಚ್ಚಿ ನಾವು ಕನ್ಸ್ ಕಾಣ್ಬೇಕಷ್ಟೇ.
ಬಟ್ ಅಧಿಕೃತವಾಗಿ ಹೋಗಿಲ್ಲ ಹೊರಗಡೆ.
ಸೊ ಇದು ಕಷ್ಟ ಇದೆ. ಇದು ನಾವು ಹಳೇ RCB team ನೋಡ್ದಂಗೆ ಆಗುತ್ತೆ ಈ ಟೀಮನ್ನು ನೋಡಿದಾಗ.
ಕಷ್ಟ ಇದೆ, ಕಷ್ಟ.
ಯಾರೋ ಇಬ್ಬರು ಪರ್ಫಾರ್ಮ್ ಮಾಡೋದು, ಒಂದು ಕಾಯೋದು, ಒಂದು ವಿನ್ಗೆ ಕಾಯೋದು, ಆ ರೀತಿ ಆಗಿದೆ ಒಂದು.
RCB ಎಲ್ಲ ಟೈಮಲ್ಲೂ ಸ್ಟಾರ್ ಪ್ಲೇಯರ್ಸ್ ನ ಕಣಕ್ಕಿಳಿಸಿದೆ. ಸುಮ್ಮನೆ ಸುಮ್ಮನೆ ಎಲ್ಲ RCB ಅಂದ್ರೆ.
ಇಲ್ಲ ಇಲ್ಲ, ಒಂದು ಟೀಮಲ್ಲಿ ಒಂದು ಕಾಲದಲ್ಲಿ ಇಲ್ಲ ಸ್ಟ್ರಾಂಗೆಸ್ಟು ತಂದಿದ್ದಾರೆ.
ಹ್ಮ್ ಹ್ಮ್
ಒಂದೊಂದು ಸೀಸನ್ ಅಲ್ಲಿ ತುಂಬಾ ಒಂದು ಲೋಯೆಸ್ಟ್ ಪ್ಲೇಯರ್ಸ್ ತಂದಿದ್ದಾರೆ.
ಹ್ಮ್
ಇಲ್ಲ ಅಂತ ಹೇಳ್ಬಾರ್ದು, ರಿಯಾಲಿಟಿ ಮಾತಾಡ್ಬೇಕಲ್ವಾ ನಾವು.
ಹ್ಮ್ ರಿಯಾಲಿಟಿನೇ ಹೇಳಿದ್ ನಾನು.
ಸೊ ಎಲ್ಲ ಟೈಮು 100% ಟೀಮ್ ಇದ್ದಿದ್ರೆ ಇನ್ನೊಂದು ಐದು ಕಪ್ ನಮ್ದು ಆಗಿರ್ತಾ ಇತ್ತು, ಚೆನ್ನೈ ಮತ್ತೆ ಮುಂಬೈ ತರ ಆಗಿದ್ದಿದ್ರೆ.
ಎಲ್ಲ ಫಿಕ್ಸಿಂಗ್
ಸೊ ಇಲ್ಲಿ ಏರುಪೇರು ಆಗಿದೆ ಟೀಮ್ಗಳಲ್ಲಿ ಮ್ಯಾನೇಜ್ಮೆಂಟ್.
ಹ್ಮ್ ಹ್ಮ್
ಈ ಸಾರಿನೂ ಅಷ್ಟೇ ನೋಡೋದಾದ್ರೆ ನಮ್ಗೆ ಬೌಲಿಂಗ್ ಟೀಮೇ ಇಲ್ಲ, ಬೌಲಿಂಗ್ ಇಲ್ವೇ ಇಲ್ಲ.
ಹ್ಮ್ ಮಾಡ್ತಾ ಇದಾರಲ್ಲ ಚೆನ್ನಾಗಿ, 5 ಮ್ಯಾಚ್
ಮಾಡ್ತಾ ಇದಾರಲ್ಲ ಈಗ.
ಏ ಈಗ 5
ಕಂಟಿನ್ಯೂಸ್
ಈಗ 5ಕ್ಕೆ 5
ಮ್ಯಾಚ್ ಗೆದ್ದಿದ್ದು ನಾವು
ಮತ್ತೆ
ಗೆದ್ದಿದೀವಲ್ಲ ನಾವು.
ಬೌಲಿಂಗಲ್ಲಿ.
ಯಾಕೆ ಇಷ್ಟು ಕಷ್ಟ ಪಡ್ಬೇಕಾಗಿತ್ತು?
ಮೊದಲ ಹಾಫಲ್ಲಿ ಗೆದ್ದಿಲ್ಲ ಅಷ್ಟೇ.
ಏನೋ ಒಂದು ಬ್ಯಾಡ್ ಲಕ್, ಬ್ಯಾಡ್ ಟೈಮ್ ಅಂತಾರಲ್ಲ ಹಂಗೆ.
ಮುಂಬೈ 5 ಸರಿ ಗೆದ್ದಿದೆ, ಈಗ ಎಲ್ಲಿದೆ?
ಹೇಗೆಲ್ಲಿದೆ?
ಈಗ ಅದನ್ನೇ ನಾನು ಹೇಳ್ತಾ ಇರೋದು.
ಅದನ್ನೇ ಹೇಳ್ತಾ ಇರೋದು. ಏನ್ ಗೊತ್ತಾ, ಈಗ
ಫಾರ್ಮಲ್ ಇಲ್ಲದೆ ಇರೋ ಪ್ಲೇಯರ್ಸ್ ತಗೊಂಡು ಏನ್ ಮಾಡ್ತೀರಾ ಅಂದ್ರೆ?
ಚೆನ್ನೈ ಸಂಜು, ನೀವು ಫೇವರ್ ಮಾಡೋ ಚೆನ್ನೈ ಟೀಮ್ನ ತಗೊಳ್ಳೋಣ. ಆರಂಭದ ಎಸ್ ಎಸ್ ಎಸ್
ಇಲ್ಲ, ನಾನು ಇಲ್ಲಿ ಫೇವರ್ ಮಾಡ್ತಿಲ್ಲ. ನಾನು RCB ಅಲ್ಲಿರೋ ಕೊರತೆಗಳ ಬಗ್ಗೆ ಮಾತಾಡ್ತಿದ್ದೀನಿ ಹೊರತುನು
ಅಲ್ಲ, ಕೊರತೆಗಳು RCB ಕೊರತೆ ಇದೆ ಎಲ್ಲ
ಇದು ಒಂದ್ ವಿಚಾರ ಹೇಳ್ಕೊಳ್ತೀನಿ.
ಇಲ್ಲಿ ಚೆನ್ನೈ ಎಂದು ಹೆಸರೇ ತಂದಿಲ್ಲ ನಾನು.
ಆ ಚೆನ್ನೈ ಅವರು ಆರಂಭಿಕವಾಗಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ರು. ಚಪಾಕಲ್ಲಿ ಆಡುವಾಗ, ಚೆನ್ನೈನಲ್ಲಿ ಆಡುವಾಗ ಎಲ್ಲ ಮ್ಯಾಚ್ ವಿನ್ ಆದ್ರು.
ಹೌದೌದೌದು.
ಹೊರಗೆ ಬಂದಾಗ ಏನ್ ಆಟನೇ ನಡೀಲಿಲ್ಲ ಅವ್ರದ್ದು.
ಅವ್ರು ಗೇಮಿಂದ ಇನ್ನೂ ಆಚೆನೆ ಹೋಗಿಲ್ವಲ್ಲ, ಅವ್ರು ಇನ್ನೂ ಗೇಮಿಂದ ಇನ್ನೂ ಆಚೆ
ಏನಾಯ್ತು, ಯಾಕೆ ಮುಗ್ಗರಿಸಿದ್ರು?
ಸರ್.
ಹೋಗಿಲ್ಲ. ಹೇಳ್ಬೇಕು ಅಂತಂದ್ರೆ
ಇವರು ಹೋಗಿಲ್ಲ, GTನೂ ಹೋಗಿಲ್ಲ,
GT ಅವರು ಹೋಗಿಲ್ಲ ಹೊರಗಡೆ.
ಇನ್ನೂ RCB ಇನ್ನೂ ಗೇಮಲ್ಲಿ ಬಂದಿಲ್ಲ,
ಇನ್ನು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಬಂದಿಲ್ಲ.
ಓಕೆ ಓಕೆ,
ಬರ್ಬೇಕು ಅಂತಂದ್ರೆ
ಅಲ್ಲಲ್ಲ, RCBನೂ ಬಂದಿಲ್ಲ, GTನೂ ಬಂದಿಲ್ಲ, CSKನೂ ಬಂದಿಲ್ಲ, SRH ಬಂದಿಲ್ಲ, ಯಾವುದು ಬಂದಿಲ್ಲ.
ಒಟ್ಟು ಕ್ವಾಲಿಫೈ ಅಂತೂ ಆಗಿಲ್ಲ, ಯಾವ ಆಗಿ
ಹಾ,
ಯಾವಾಗ
ಅಫಿಷಿಯಲಿ ಕ್ವಾಲಿಫೈಡ್ ಆಗಿರೋದು ಪ್ಲೇ ಆಫ್ಗೆ KKR
ಅಂದ್ರೆ ನಾವು ರೇಸಲ್ಲಿ
KKR ಒಂದೇ.
ಮಾತ್ರ.
ಇದೀವಿ ಅಂತ ಸರ್, ನಾವು ರೇಸಲ್ಲಿ ಓಡ್ತಾ ಇದೀವಿ ಸರ್ ಈಗ ನಾವು ಸದ್ಯಕ್ಕೆ
ನಾನು ಗೇಮಲ್ಲಿ ಇರೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ವಿಚಾರ ಏನು ಅಂತಂದ್ರೆ RCB ಮತ್ತೆ ಚೆನ್ನೈ ಅಲ್ಲ, ಇಲ್ಲಿ GT
ಹ್ಮ್ ಹ್ಮ್ S, ಹೌದು. GT ಮತ್ತೆ KKR ಬಗ್ಗೆ ಮಾತಾಡ್ತಾ ಇದ್ವಿ ನಾನು.
ಮಾತಾಡ್ತಿದ್ದೀವಿ
ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಆಗುತ್ತಾ GTಗೆ ಅಂತ ಕೇಳ್ತಾ ಇರೋದು ಅಷ್ಟೇ.
ಅಷ್ಟೇ ನಾನು ಹೇಳ್ತಾ ಇರೋದು.
ಹ್ಮ್
ಇಲ್ಲಿ ಅವ್ರದ್ದು ಕೊನೆ ಪಂದ್ಯ ಆಗಿರೋದ್ರಿಂದ, ಅಂತಂದ್ರೆ ಈ ಸೀಸನ್ನ ಕೊನೆ ಪಂದ್ಯ ಆಗಿರೋದ್ರಿಂದ ಸಮರ್ಪಣೆ ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಅದು ನೆಕ್ಸ್ಟ್ ಆಡುತ್ತೋ ಇಲ್ಲೋ ಗೊತ್ತಿಲ್ಲ.
ಹ್ಮ್
ಸೊ ನೆಕ್ಸ್ಟ್ ಬುಕ್ ಮಾಡಿರೋ ಟಿಕೆಟ್ಸ್ ಎಲ್ಲ ಇವ್ರಿಗೋಸ್ಕರ ನೋಡೋ ಫ್ಯಾನ್ಸ್ಗೆ ಒಂದು ಗೆಲುವು ಕೊಡ್ಲಿ ಅಷ್ಟೇ ನಾ ಕೇಳೋದು.
ಹ್ಮ್ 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 ಎಸ್, ಕೊನೆಯದಾಗಿ ಮಂಜು, ಏನ್ ಹೇಳ್ತೀರಾ ಈ ಪಂದ್ಯದಲ್ಲಿ ಏನಾಗಬಹುದು, ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ?
ಸರ್. ಹೌದು ಸರ್, ಟಾಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ನಿನ್ನೆ ಮ್ಯಾಚಲ್ಲಿ ನೋಡಿದ್ವಿ, ಟಾಸ್ ತೊಗೊಂಡು ಅವ್ರು ಎಡವುದ್ರಾ ಇಲ್ಲ ಪ್ಲಾಸ್ ಆದ್ರ ಅಂತ ಗೊತ್ತೇ ಆಗಲಿಲ್ಲ DC ಅವ್ರಿಗೆ.
ಹ್ಮ್
ಸೊ ಇವತ್ತೂ ಅಷ್ಟೇ ಟಾಸ್ ಇಂಪಾರ್ಟೆಂಟ್ ಆಗುತ್ತೆ. ಟಾಸ್ ಏನಾದರೂ ತೊಗೊಂಡ್ರೆ 100% ಅವ್ರು GT ಅವರು ಫಸ್ಟ್ ಬ್ಯಾಟಿಂಗ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಅವ್ರು ಫಸ್ಟ್ ಬ್ಯಾಟಿಂಗಲ್ಲಿ ಸ್ಟ್ರಾಂಗ್ ಇದ್ದಾರೆ.
ಹ್ಮ್
ಯಾಕೆಂದರೆ ಅವ್ರು ಹೊಡಿ ಬಡಿ ಆಟ ಯಾಕಂದರೆ ಫಿಯರ್ಲೆಸ್ ಆಗಿ ಬ್ಯಾಟಿಂಗ್ ಆಡೋದಕ್ಕೆ ಒಂದು ಫಿಕ್ಸ್ಡ್ ಟಾರ್ಗೆಟ್ನ ಇಟ್ಬಿಡ್ತಾರೆ. ಇಟ್ಟು ನೀವು ಹೊಡ್ಕೊಳ್ರಪ್ಪ, ನೀವು ನಮ್ದ್ರ ಬೌಲಿಂಗ್ ಇದೆ, ಬೌಲಿಂಗ್ ಅಸ್ತ್ರ ಇದೆ, ನಾವು ವಿಕೆಟ್ ತೊಗೊಳ್ತೀವಿ ಅನ್ನೋ ಒಂದು ಮನೋಭಾವನೆಯಿಂದ ಅವ್ರು ಏನಾದ್ರೂ ಫಸ್ಟ್ ಬ್ಯಾಟಿಂಗ್ ಏನಾದರೂ ಆಡಿ ಏನಾದರೂ ಚೆನ್ನಾಗಿ ಸ್ಕೋರ್ ಮಾಡಿದ್ರು ಅಂದರೆ KKR ಏನು ಅಂತಂದರೆ KKRದು ಮೈನಸ್ ಹೇಳ್ಬಿಡ್ತೀನಿ ಸರ್, ಅವರು ಬಲಾಢ್ಯ ತಂಡ, ಆ ಒಂದು ರೇಂಜಲ್ಲಿ ಬ್ಯಾಟಿಂಗ್ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಏನಾದರೂ ಫಿಲಿಪ್ ಸಾಲ್ಟು ನರೇನ ಏನಾದರೂ ಪವರ್ ಪ್ಲೇಲಿ ಹೋಯ್ತರು ಅಂದರೆ ಅವ್ರದ್ದು ಬ್ಯಾಕ್ ಆಗಲ್ಲ ಬೇಗ.
ಎಸ್ ಹ್ಮ್
ಯಾಕಂದರೆ ಅವ್ರಿಗೂ ಟೈಮ್ ಬೇಕು, ವೆಂಕಟೇಶ್ ಅಯ್ಯರ್ ಬರಬೇಕು, ಫಾರ್ಮಿಗೆ ಬರಬೇಕು, ಶ್ರೇಯಸ್ ಅಯ್ಯರ್ ಬರಬೇಕು. ಏನಾದ್ರೂ ಅವರಿಬ್ಬರು ಮತ್ತೆ ಏನಾದರೂ ವಿಕೆಟ್ ಹೋಯ್ತು ಅಂದರೆ ಮತ್ತೆ ಇವರು ಮತ್ತೆ ರಸಲ್ ಬರಬೇಕು, ರಿಂಕು ಸಿಂಗ್ ಬರಬೇಕು, ಅವ್ರು ಹೊಡಿ ಬಡಿ ಆಟ ಆಡಬೇಕು.
ಹ್ಮ್
ಅವಾಗ ಏನಾದರೂ ಮಿಸ್ it ಆಯ್ತು ಅಂದರೆ ಅಲ್ಲೂ ಹೋಗುತ್ತೆ.
ಖಂಡಿತ.
ಸೊ ನಾವು ಎರಡೂ ಮಾತಾಡಬೇಕು, ಪ್ಲಸ್ಸೇ ಮಾತಾಡಬಾರ್ದು, ಮೈನಸ್ಸೇ ಮಾತಾಡಬಾರ್ದು. ಸೊ ಎರಡೂ ಮಿಕ್ಸಪ್ಪಲ್ಲಿ ಇದೆ ಇವಾಗ ಮ್ಯಾಚು.
ಹ್ಮ್ ಹ್ಮ್
ಸೊ ನಾವು ಟಾಪಲ್ಲಿದ್ದೀವಿ ಅಂತ ಹೇಳೋದಲ್ವ, ಟೋಟಲಿ ಏನು ಅಂತಂದರೆ ಒಂದು ಮೈಂಡ್ ಗೇಮ್ ಅಂತೂ ಆಡಲೇಬೇಕು GT.
ಎಸ್ ಎಸ್ ಹ್ಮ್ S, cricket ಅಂದ್ರೆ ಅಷ್ಟೇ, ಕೊನೆ ಬಾಲ್ ತನಕ ಮ್ಯಾಚ್ ಇರುತ್ತೆ. ಪಾಟೀಲ್, ಕೊನೆಯದಾಗಿ ಗೆಲ್ಲುವ ಫೇವ್ರೆಟ್ ತಂಡ ಯಾವ್ದಾಗಿರುತ್ತೆ ನಿಮ್ಮ ಫೇವ್ರೆಟ್ ತಂಡ?
ಯಾರಾದರೂ ಗೆಲ್ಲಿ, ಇವತ್ತು ನಮ್ಮ RCBಗೆ ಏನು ಫರ್ಕ್ ಬೀಳಲ್ಲ. RCB ಅಭಿಮಾನಿಗಳು ಖುಷಿಯಾಗಿ ನೆಮ್ಮದಿಯಾಗಿ ಇವತ್ತಂತೂ ಇರಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ KKR ಗೆಲ್ಲುವ ಫೇವ್ರೇಟ್ ತಂಡ ಅನ್ಸುತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಆಸ್ ಎ ನಾರಾಯಣ್ ಮತ್ತು ಸಾಲ್ಟ್ ಒಳ್ಳೆ ಓಪನಿಂಗ್ನ ಕೊಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಆ ತಂಡಕ್ಕೆ ಪ್ಲಸ್ ಇದೆ. GTಲಿ ಮೈನಸ್ಗಳೇ ಜಾಸ್ತಿ ಇರೋದ್ರಿಂದ ಇವತ್ತೇನಾದರೂ ಅವ್ರು ಫಸ್ಟ್ ಬ್ಯಾಟಿಂಗ್ ಬಿದ್ದು ಒಂದು ಬಿಗ್ ಸ್ಕೋರ್ ಗೆದ್ರೆ ಮಾತ್ರ ಅವ್ರು ಗೆಲ್ಲುವಂಥ ಚಾನ್ಸ್. ಅಕಸ್ಮಾತ್ ಚೇಸಿಂಗ್ ಅಂತ ಬಿದ್ದರೆ ಅವ್ರು ಗೆಲ್ಲೋದು ನನಗೇನೋ ಅಷ್ಟಕ್ಕಷ್ಟೇ ಅನಿಸ್ತಾ ಇದೆ. ಯಾಕಂದರೆ ಯಾರು ಕೂಡ ಮಿಡ್ಲ್ ಆರ್ಡರ್ನಲ್ಲಿ ಫಾರ್ಮ್ನಲ್ಲಿ ಇಲ್ಲದೆ ಇರೋದು ಅವ್ರಿಗೆ ಮೈನಸ್ ಆಗ್ಬೋದು. ಅಹಮದಾಬಾದ್ ಪಿಚ್ ಅಂದರೆ ಖಂಡಿತವಾಗ್ಲೂ ಫ್ಲಾಟ್ ಪಿಚ್ ಇದೆ, ಬಿಗ್ ಸ್ಕೋರ್ ಬರುತ್ತೆ. ಅದರಲ್ಲೂ ಕೂಡ ಏನಾದರೂ KKRಗೆ ಇವತ್ತು ಫಸ್ಟ್ ಬ್ಯಾಟಿಂಗ್ ಬಿತ್ತು ಅಂದರೆ ದೊಡ್ಡ ಗೇಮ್ನ ನೋಡ್ಬೋದು. 240 ಈಸಿಯಾಗಿ ಹೋಗುತ್ತೆ ಅಂತ ನಾನು ಅನ್ಕೋತೀನಿ. ಟಾಸ್ ಕೂಡ ಇವತ್ತು ಇಂಪಾರ್ಟೆಂಟ್ ಪಾತ್ರವನ್ನು ವಹಿಸುತ್ತೆ. KKR ಇವತ್ತು ಗೆಲ್ಲುತ್ತೆ ಅನ್ಸುತ್ತೆ.
ಎಸ್, thank you Patil, ಇಷ್ಟೊತ್ತು ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. Thank you Sanjay, thank you Manjunath, ನಿಮಗೂ ಕೂಡ ಧನ್ಯವಾದಗಳು. ಸಾಕಷ್ಟು ಮಾಹಿತಿಯನ್ನು ನೀವೆಲ್ಲರೂ ಕೂಡ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಕೊಟ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಮುಖಾಮುಖಿ ಆಗ್ತಾ ಇರುವಂಥದ್ದು KKR versus Gujarat Giants, Gujarat Titans. ಯಾರು ವಿನ್ ಆಗ್ತಾರೆ ಎನ್ನುವಂಥದ್ದಾಗಿ ಒಂದಷ್ಟು ಲೆಕ್ಕಾಚಾರಗಳು ಜೋರಾಗಿ ನಡೀತಾ ಇವೆ. ಆದರೆ ಯಾರು ಬೇಕಾದ್ರೂ ವಿನ್ ಆಗಲಿ, RCBಗೇನು ಪ್ರಾಬ್ಲಮ್ ಇಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.